ಈ ಹಾಳಾದ ಒಲೆ ಉರಿಯೋದೇ ಇಲ್ಲ. ಅಯ್ಯೋ, ಯಾವುದೋ ಇದು ಕರ್ಮ. ಹ್ಞೂ, ಇವಾಗ ಏನೋ ಅಂಟ್ಕಂತು. ಮಹಾರಾಣಿ ಹೆಂಗೆ ಮೇರ್ಕೊಂಡಿದ್ದೆ. ನಮ್ಮ ಮನೆಗೆ ನಮ್ಮ ಅಪ್ಪನ ನಮ್ಮ ಅಮ್ಮನ ಬೆದರಿಸ್ಕೊಂಡು. ನನ್ನ ಗಂಡು ಬಂಗಾರದಂಥವನು. ಬೇಕಿತ್ತ ಇದೆಲ್ಲ ನನ್ಗ? ಇವ್ನ ಮಗ ಮುಚ್ಚೋಗ, ಇವನಿಂದ ಬಂದು ಎಂಥ ಪರಿಸ್ಥಿತಿ ಬಂತು ನಂಕ. ನಮ್ಮನೆ ಕೆಲಸದವ್ರು ಕೂಡ ಇಂಥ ಬಟ್ಟೆಗಳು ಹಾಕ್ಕಂತಾರಿಲ್ಲ. ಇಂಥ ಬಟ್ಟೆಗಳು ಹಾಕ್ಕೊಂಡು ಇವನ ಹತ್ರ ಹೇಗೋದಾಗೈತೆ. ನಾನು ಬಟ್ಟೆಗಳು ಒಡವೆ ಎಲ್ಲ ಇಸ್ಕೊಂಡೋದ್ನೋ, ಅದೇನು ಮಾಡಿದ್ನೋ ಏನೋ ಅವನ ಹೊಟ್ಟೆ ಹುಟ್ಟೋಗ.
ಸಂಗೀತ, ಸಂಗೀತ.
ಏನು, ಕಾಸಿಗೆ ಎತ್ಕೊಂಬಂದ ATM ಆಗಿಂದ? ಹಾಂ?
ಇಲ್ಲ ಸಂಗೀತ, ATM ಬಾಗ್ಲೇ ತೆಗ್ದಿಲ್ಲ. ಇಡೀ ಊರೂರೇ ಒಂದು ಸುತ್ತಾಕ್ಬಿಟ್ಟೆ, ಎಲ್ಲ ಬಾಗ್ಲಾಕ್ಬಿಟ್ಟವೆ, ಬೀಗಗಳು ಹಾಕೊಂಡು ಹೋಗ್ಬಿಟ್ಟವ್ರೆ ATMದು. ಏನು ಮಾಡೋದು ಸಂಗೀತ, ಇವತ್ತು ನಮ್ಗೆ ಉಪವಾಸನೆ ಗತಿ.
ಫಸ್ಟು ಈ ವೇಷ ತೆಗಿ. ಈ ವೇಷ ನಾನು ನೋಡ್ಲಾರ್ನಿ. ತೆಗಿ ಫಸ್ಟು. ತೆಗೆದ್ಬಿಟ್ಟು ಎಲ್ಕನ ಕೂಲಿ ನಾಲಿಕನ ಹೋಗು, ನಾಲ್ಕಾಸು ಸಂಪಾದನೆ ಮಾಡು. ಅವತ್ತು ನನ್ನ ಬಟ್ಟೆಗಳು ತೆಗಿಸ್ಕೊಂಡೋದಲ್ಲ ನನ್ನ ಹತ್ರಿಂದ, ಸೀರೆ ಎಲ್ಲನೂ, ಏನು ಮಾಡಿದೆ?
ಅದಾ ಏನೋ ಮಾಡಿದೆ ಬಿಡು ಸಂಗೀತ, ಏನೋ ಆಗೋಯ್ತು.
ಇವಾಗ ನಿಮ್ಮ ಮನೆಗೆ ನನ್ನನ್ನು ಯಾವಾಗ ಕರ್ಕೊಂಡು ಹೋಗ್ತೀಯಾ? ಹಾಂ, ಆ ಫೇಸ್ಬುಕ್ಕಾಗ ಹಾಕಿದ್ದಲ್ಲ ಫೋಟೋ, ಅದು ನಿಮ್ಮ ಮನೆ ತಾನೇ? ನಮ್ಮ ಮನೆಕಿನ್ನ ಚೆನ್ನಾಗೈತೆ ತಾನೇ? ಈ ಸದ್ಯಕ್ಕೆ ಮಳೆ ಏನೋ ಇಲ್ಲ, ನನ್ನ ಅದೃಷ್ಟ. ಮಳೆಗಿಳ ಬಂದರೆ ಈ ಮನೆ ಬಿದ್ದೋಗೋದಂತೂ ಗ್ಯಾರಂಟಿ. ನಿನ್ನಿಂದ ನಾನು ಬಂಗಾರದಂತ ಬಾಳ್ನೆ ಹಾಳು ಮಾಡ್ಕೊಂಡಲ್ಲ. ನೀನು ಹೇಳಿದ ಮಾತು ಕೇಳಿ ಏನಪ್ಪ ಮುಂದೆ ಗತಿ ನಂದು? ಹಾಂ?
ಸಂಗೀತ, ನಾನು ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ಸುಮ್ಮನೆ ಸಂಗೀತ. ಇವಾಗ ನಮ್ಮ ಅಪ್ಪನ ಕೋಪ ಬಂದೈತೆ ಅಷ್ಟೇ, ಇನ್ನೊಂದು ಸ್ವಲ್ಪ ದಿವಸ ಹೋಗ್ಬಿಡ್ಲಿ, ಸರಿ ಹೋಗ್ತಾನೆ ನಮ್ಮ ಅಪ್ಪನು.
ಸ್ವಲ್ಪ ದಿವಸ ಸ್ವಲ್ಪ ದಿವಸ ಅಂದ ತಿಂಗಳಾಯ್ತು. ನಮ್ಮ ಅಪ್ಪನು ನಮ್ಮ ಅಮ್ಮನ ಬೆದರ್ಸ್ಕೊಂಡಲ್ಲ, ಆರಾಮಾಗಿದ್ದೆ. ಇವತ್ತು ನೋಡಿ ನಂಗೆ ಎಂಥ ಗತಿ ಬಂದೈತೆ. ನೀನು ಫೇಸ್ಬುಕ್ಕಾಗ ಆಗ್ತಾ ಇದ್ದಿದ್ದೆಲ್ಲ ಸುಳ್ಳು ಅಂತ ನನ್ಗೆ ಆವತ್ತೇ ತಿಳಿದಿದ್ರೆ ನಿನ್ನ ಜೊತೆಗೆ ಬರ್ತಾನೆ ಇರಲಿಲ್ಲ ನಾನು. ನೀನು ಇಂಥ ಮೋಸಗಾರನು ಅಂತ ನನಗೆ ತಿಳಿಯೇ ತಿಳಿದು.
ಸಂಗೀತ, ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರು. ನಾವು ನಿಮ್ಗಿಂತಲೂ ಸಾವುಕಾರರು, ನಾನು ಕರ್ಕೊಂಡೋಗ್ತೀನಿ ನಮ್ಮ ಮನೆಗೆ, ಸುಮ್ಮನೆ ಇರು. ಸಂಗೀತ, ನಮ್ಮ ಅಮ್ಮನ ಬರ್ತಾವಳೆ ಊರಿಂದ, ಏನಾದರೂ ಅಡುಗೆ ಮಾಡು ಸಂಗೀತ.
ಏನು, ನಿಮ್ಮ ಅಮ್ಮನು? ನಿಮ್ಮ ಅಮ್ಮನ ಏನಕ್ಕೆ ಬರ್ತಾಳೆ ಇಲ್ಕ? ಹಾಂ?
ಸಂಗೀತ, ನನ್ನ ಮಾತು ಕೇಳು. ನಮ್ಮ ಅಮ್ಮನ ಬಂದರೆ ಚೆನ್ನಾಗಿ ನೋಡ್ಕೊ ನೀನು. ನಮ್ಮ ಅಮ್ಮನ ಹೋಗಿ ನಮ್ಮ ಅಪ್ಪನ ಹತ್ರ ಹೇಳ್ತಾಳೆ, ಏನಪ್ಪ ಸೊಸೆ ಒಳ್ಳೆಯವಳು, ಮನೆಗೆ ಕರ್ಕೊಂಬರೋಣ ಅಂತ. ನೀನು ಇವಾಗ ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊ, ಅಮ್ಮನ ಕೇಳಿದ ಅಡುಗೆಗಳೆಲ್ಲ ಮಾಡಿಕೊ. ನೋಡಿ, ನಾ ಈ ವಾರದೊಳಗೆ ನಮ್ಮ ಮನೆಗೆ ಹೊರ್ಟೋಗ್ಬಿಡ್ತೀರಿ. ಆವಾಗ ನೀನು ರಾಣಿ ರಾಣಿ ಇದ್ದಂಗೆ ಇರ್ಬೋದು, ನಿಮ್ಮ ಅಪ್ಪನ ಮನೆ ಒಳಗಿದ್ದಂಗೆ. ನಮ್ಮ ಮನೆ ಕೈಕೊಂದಾಳು ಕಾಲ್ಕೊಂದಾಳು, ಅಬ್ಬಾಬಾಬಾ. ಅವಾಗ ನಮ್ಮ ಸಂಗೀತ ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ರಾಣಿ ಹಂಗೆ ಮೆರಿತಾ ಇರ್ಬೋದು. ನಿಮಿಷಕ್ಕೊಂದೊಂದು ಜ್ಯೂಸು.
ಹೌದಾ, ನಿಜ ಹೇಳ್ತಾ ಇದೀಯಾ? ನಿಮ್ಮ ಅಪ್ಪನ ಒಪ್ತಾನಂತೀಯಾ?
ಹ್ಞೂ, ನಮ್ಮ ಅಮ್ಮನ ಇವತ್ತು ಬರ್ತಾಳೆ ನೋಡ್ಕೊ.
ನಮ್ಮ ಅಮ್ಮನ ಏನೇನು ಕೇಳ್ತಾಳೋ ಅದೆಲ್ಲ ಅಡುಗೆ ಮಾಡಿಕ್ಕು. ಹಾಂ, ಬೇಡ ಅಂದರೂ ಬಲವಂತವಾಗಿ ತಿನ್ನಿಸ್ತಾ ಇರು, ತುರುಕ್ತಾ ಇರು ಬಾಯಿಗೆ. ಅವಾಗ ನಮ್ಮ ಅಮ್ಮನಿಗೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೈತೆ.
ಹ್ಞೂ ಸರಿ ಆಯಿತು. ಇವಾಗ ನಿಮ್ಮ ಅಮ್ಮನ ಬಂದರೆ ಅಡುಗೆ ಮಾಡೋಕ್ಕೆ ಕಾಸಿಲ್ಲಲ್ಲ, ಏನು ಮಾಡೋದು?
ನಿನ್ನ ಹತ್ರ ಎಷ್ಟೋ ಅಷ್ಟು ಕಾಸು ಐತಲ್ಲ, ಅದನ್ನು ಕೊಡು, ಏನು ಬೇಕೋ ಅದೆಲ್ಲ ತಗೊಂಬರ್ತೀನಿ. ಅಮ್ಮನ ಇಲ್ಲಿಂದ ಹೋಗಿದ ತಕ್ಷಣ ನಮ್ಮನ್ನ ಅಲ್ಲಿ ಕರ್ಸ್ಕೊಂಬರ್ತಾಳಲ್ಲ, ಅವಾಗ ನೀನು ತಂದಿದ್ದ ದುಡ್ಡು, ನೀನು ತಂದಿದ್ದ ಒಡವೆ ಎಲ್ಲ ವಾಪಸ್ ಕೊಡಿಸ್ಬಿಡ್ತೀನಿ ನಿಂಗೆ. ಹಾಂ, ಒಡವೆ ಇನ್ನೂ ಎರಡರಷ್ಟು ಮಾಡಿಸ್ಕೊಡ್ತೀನಿ ನಾನು.
ಹ್ಞೂ ಆಯಿತು ಸರಿ ಕೊಡ್ತೀನಿ. ಯಾವಾಗ ಬರ್ತಾಳಂತೆ ನಿಮ್ಮ ಅಮ್ಮನ?
ಸಾಯಂಕಾಲಕ್ಕೆ ಬರ್ಬೋದು, ನಾನೇ ಹೋಗಿ ಕರ್ಕೊಂಬರ್ತೀನಿ.
ಹ್ಞೂ ಸರಿ ಸರಿ ಆಯಿತು. ಹಂಗೆ ಕೇಳು, ATM ಯಾವ್ದನ ಬಾಗಿಲು ತೆಗ್ದಿದ್ರೆ ಒಂದಷ್ಟು ದುಡ್ಡು ಡ್ರಾ ಮಾಡ್ಕೊಂಬ ಅಂತ.
ಅಯ್ಯೋ ಸಂಗೀತ, ನಮ್ಮ ಅಮ್ಮನಿಗೆ ಏನು ಗೊತ್ತಾಗಲ್ಲ. ನಮ್ಮ ಅಮ್ಮನ ಪೆದ್ದಿ, ಏನು ಗೊತ್ತಾಯ್ತೈತೆ ನಮ್ಮ ಅಮ್ಮನಿಗೆ? ಏನಕ್ಕೆ ಸುಮ್ಮನೆ ಇರು, ಯಾರನ್ನ ಕಳ್ಳರು ಗಿಳ್ರು ಕಿತ್ಕೊಂಡು ಹೋಗ್ಬಿಟ್ಟಾರ ದುಡ್ಡನ್ನ.
ಓ ಹೌದಾ, ಸರಿ ಸರಿ ಆಯಿತು.
ಇವಾಗ ಅಡುಗೆ ಮಾಡಿದ್ಯಾ ಸಂಗೀತ?
ಹ್ಞೂ ಮಾಡಿದ್ದೀನಿ, ಅನ್ನಕ್ಕೆ ಇಕ್ಕಿದ್ದೀನಿ ಇರು, ಅನ್ನ ಬೇಲೆ ಊಟಕ್ಕೆ ಕೊಡ್ತೀನಿ.
ನಮ್ಮ ಅಮ್ಮನು ಬೆಂಗಳೂರಾಗ ತರಕಾರಿ ಮಾರ್ಕೆಟ್ ಐತಲ್ಲ, ದೊಡ್ಡ ಮಾರ್ಕೆಟು, ಆ ಮಾರ್ಕೆಟಾಗಿಂದ ಫ್ರೆಶ್ ಆಗಿರೋವು ಒಂದು 5 kg ಅವರೆಕಾಯಿ ತಗೊಂಬಮ್ಮ ಅಂತ ಹೇಳಿದ್ದೀನಿ, ತಗೊಂಬರ್ತಾಳೆ. ಏನು ಬೇಕೋ ಅದೆಲ್ಲ ಸಾರು ಮಾಡಿಕ್ಕು ನಮ್ಮ ಅಮ್ಮನಿಗೆ.
ಹ್ಞೂ ಸರಿ ಆಯಿತು ಬಿಡು, ಮಾಡಿಕ್ತೀನಿ.
ನಿಮ್ಮ ಅಮ್ಮನಿಗೂ ಒಂದು ಫೋನ್ ಮಾಡಬೇಕಾಯ್ತು ಸಂಗೀತ. ನಿಮ್ಮ ಅಮ್ಮನೂ ಬರೋಳೇನೋ, ಬಂದು 2 ದಿವಸ ಇಲ್ಲಿ ಇಟ್ಬಿಟ್ಟು ಹೋಗೋಳಲ್ಲ.
ನಮ್ಮಮ್ಮನಿಗೆ ಫೋನ್ ಮಾಡಿದರೆ ಬಂದು ಕಿತ್ತೋಗಿರೋ ಪರ್ಕೆ ಪಟ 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 ಅಂತ ಹಾಕ್ತಾಳೆ ಅಷ್ಟೇನೆ ನನ್ನನ್ನು.
ಯಾಕೆ ಸಂಗೀತ, ಇವಾಗ ತಾನೇ ಚೆನ್ನಾಗಿದ್ದೆ, ಏನಾಯಿತು?
ಪಾಪ ನನ್ನ ಮಗನು, ಅವನ್ನ ಕರ್ಕೊಂಡನ ಬರಬೇಕಾಗಿತ್ತು, ಬಿಟ್ಬಿಟ್ಟು ಬಂದ್ಬಿಟ್ಟೆ ನಿನ್ನ ಮಾತು ಕೇಳ್ಕೊಂಡು. ಇವಾಗ ಎಷ್ಟು ನೆನಪಾಗ್ತಾನೋ ನನ್ನ ಮಗನು.
ಇಲ್ಲಿ ಬೇಡ ಸುಮ್ಮನೆ ಇರು ಸಂಗೀತ, ಇಲ್ಲೆಲ್ಲ ಡಸ್ಟು ಎಲ್ಲ ನೋಡೋ, ಮಗುಗೆ ಅಲರ್ಜಿ ಆಗ್ಬಿಡ್ತೈತೆ. ನಾವು ನಮ್ಮ ಅಪ್ಪನವ್ರ ಮನೆಗೆ ಹೋಗ್ತಿರಲ್ಲ, ಅವಾಗ ಅಲ್ಲಿಗೆ ಕರ್ಕೊಂಡು ಹೋಗೋಣ, ಸುಮ್ಮನೆ ಇರು, ನೀನೇನು ಬೇಜಾರು ಮಾಡ್ಕೊಂಬೇಡ.
ಅವತ್ತು ಅವ್ನು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಕೇಳ್ಕೊಂಡ. ನಾನು ಕರ್ಕೊಂಬಂದ್ಬಿಟ್ಟಿದ್ದಿದ್ರೆ ಚೆನ್ನಾಗಿರೋತು.
ಅಯ್ಯ, ನಾನು ಹೇಳ್ತಾ ಇಲ್ಲ ಬೇಡ ಇಲ್ಲಿಗೆ ಅಂತ. ನಾವು ಅಲ್ಲಿ ಬೆಂಗ್ಳೂರಿಗೆ ಹೋದ್ಮೇಲೆ ಕರ್ಕೊಂಡೋಗೋಣ, ಸುಮ್ಮನೆ ಇರು, ಮಗು ಇಲ್ಲ ಅಲ್ಲೇ ಆರಾಮಾಗಿರಲಿ.
ಹ್ಞೂ ಅದು ಸರಿ ಅನ್ನು. ಇಲ್ಲೆಲ್ಲ ಹಾವುಗಳ ಕಾಟ, ಗಲೀಜು, ಚೇಳು ಜರಿಗಳು ಎಲ್ಲ ಓಡಾಡ್ತಾ ಇರ್ತವೆ. ಅದು ಸರಿ, ಮಗು ಇಲ್ಲಿಗೆ ಬರೋದು ಬೇಡ.
ಹ್ಞೂ ಸರಿ ಇರು, ನಮ್ಮ ಅಮ್ಮನ ಬಂದವಳೇನೋ, ಬಸ್ ಸ್ಟ್ಯಾಂಡಕ್ಕೆ ಹಂಗೆ ಹೊರ್ಟ್ ಬರ್ತೀನಿ.
ಹ್ಞೂ ಸರಿ ಆಯ್ತು ಹೋಗು. ನಂಗೆ ಹೇಳಾದ ಒಲೆನೇ ಗಟ್ಟಿ ಆಯಿತು. ಅಯ್ಯೋ ಪಾಪ ಉರಿತದೆ ಏನೋ, ಅದಕ್ಕೂ ನನ್ನ ಮೇಲೆ ಪ್ರೀತಿ ಇರಬೇಕು. ಅಯ್ಯೋ ಪಾಪ ಅಂತ ಉರಿ ಉರಿ ಇನ್ನೂ ಜೋರ್ಗ ಉರಿ. ನಮ್ಮ ಅತ್ತೆ ಬರ್ತಾಳಂತೆ, ಅವಳು ಕನ್ನಡಪ ಕಳಿಸ್ಬೇಕು. ಇಲ್ಲಿಂದ ಹಂಗೆ ಬೆಂಗ್ಳೂರ್ಗೆ ಹೋಗ್ಲಿ, ಆವಾಗ ಹೇಳ್ತೀನಿ ಅವ್ರಿಗೆಲ್ಲನೂ.
ಯಾರಿದು ಫಿಗರು ಬಂದು ಮಸ್ತಾಗೈತೆ. ಹಾಂ, ಲವ್ ಮಾಡಿ ಓಡ್ ಬಂದು ಮದುವೆ ಆಗಿರೋರು ಇವರೇ ಇರಬೇಕು. ಹ್ಞೂ, ಬಂದು ಚೆನ್ನಾಗವಳೆ. ಅಲ್ಲ ಆ ಜುಟ್ಟು ನೋಡು. ಯಾವೂರಮ್ಮ ನಿಮ್ಮದು? ಏನು ಸಮಾಚಾರ? ಹಾಂ, ಇಲ್ಲೇಕಿದೆಯಾ?
ಇವನವನು ಇವನು ಕೋತಿ ಆಡ್ದಂಗೆ ಆಡ್ತಾವನೆ. ಯಾವೂರಪ್ಪ ನಿಮ್ಮದು?
ನಮ್ದಾ ಇವರೇನಮ್ಮ, ನಿಮ್ದವ್ರು? ಏನು ಸಮಾಚಾರ? ಏನೋ ಲವ್ ಮಾಡಿ ಓಡ್ ಬಂದು ಮದುವೆ ಆದ್ರಂತ ಇಲ್ಲೇ?
ಪಾವ್, ಯಾರಪ್ಪ ನೀನು? ಯಾಕೆ ಇಲ್ಲಿಗೆ ಬಂದಿದ್ಯಾ? ಹೋಗಿ ಇಲ್ಲಿಂದ ಹೋಗಪ್ಪ. ಅಯ್ಯೋ, ಇಲ್ಲಿ ಯಾವ ಅಕ್ಕಪಕ್ಕ ಮನೆಗಳು ಇಲ್ಲ. ಇವನು ಯಾವನ ಊರಿಂದ ಆಚೆಗೆ ತಂದಾಕ್ಬಿಟ್ಟವನೆ. ಏನಪ್ಪ ಮಾಡೋದು? ಇವ್ನು ನೋಡಿದ್ರೆ ತಿಕ್ಲೋ ನೋಡ್ದಂಗೆ ಆಡ್ತಾವನಲ್ಲ.
ಯಾಕಮ್ಮ ನನ್ನ ನೋಡಿ ತಿಕ್ಲು ಬೀಳ್ತಾ ಇದೆಯಾ? ಏನಾಯ್ತಾ?
ಪೌ, ಏನು ತಿಕ್ಲ ಹಾಸ್ಪಿಟ್ಲಿಂದ ತಪ್ಸ್ಕೊಂಬಂದು ನಂಗೆ ಆಡ್ತಾ ಇದೆಯಾ? ನೀನು ತಿಕ್ಲಿರ್ತದಾ?
ಮಾವು, ನಾನು ಈ ಊರು ಗೌನು. ನಿಮ್ಮ ಮನೆ ಪಕ್ಕದಾಗಿರೋ ತೋಟ ಎಲ್ಲ ನಮ್ಮದೇ. ಯಾಕಮ್ಮ ತಿಕ್ಲು ಹಾಸ್ಪಿಟ್ಲ್ ಅಂತ ಇದೆಯಾ? ಏನು ಸಮಾಚಾರ?
ನೀನು ನೋಡಿದ್ರೆ ಮತ್ತೆ ಹೆಂಗಂಗ ಆಡ್ತಾ ಇದೆಯಾ? ಆ ಕೈಗ್ಲೇನು ಹಂಗಿಕ್ಕಿದ್ಯಾ? ಆ ಬಾಯಕ್ಕೆ ಹಂಗೆ ಬಿಟ್ಕೊಂಡಿದ್ಯಾ? ಏನಾಯ್ತು?
ಅಯ್ಯೋ, ಹಂಗೇನಿಲ್ಲಮ್ಮ, ತಮಾಷೆ ಮಾಡಿದ್ನಷ್ಟೇ.
ತಮಾಷೆ ಮಾಡಿದ್ದಾ? ಅಯ್ಯೋ ದೇವ್ರೆ, ನಂಗೆ ದಿಗ್ಲತ್ಕೊಂಬಿಟ್ಟಿತ್ತು, ಏನಪ್ಪ ಹಿಂಗೆ ತಿಕ್ಲು ತಿಕ್ಲಿಗೆ ಆಡ್ತಾವನೆ ಅಂತ.
ಯಾವ ಊರಮ್ಮ ನಿಮ್ಮದು? ಎಷ್ಟು ದಿನ ಆಯ್ತು ಇಲ್ಲಿಗೆ ಬಂದು? ನಾವು ಟೂರ್ ಹೋಗಿದ್ರೆ ಇರಿಲ್ಲ, ಅದಕ್ಕೆ ತಿಳಿದಿಲ್ಲ ನೀವು ಇಲ್ಲಿರೋದು. ಯಾರಮ್ಮ ಕೊಟ್ಟಿದ್ದ ಮನೆ ನಿಮ್ಗ?
ಅದೇನೋ ಅದೆಲ್ಲ ಗೊತ್ತಿಲ್ಲ, ನಮ್ಮ ಯಜಮಾನ್ರು ಇಸ್ಕೊಂಡಿರೋದು ಮನೆ.
ಓ ಹೌದಾ? ತೋಟದ ಕೆಲಸ ಎಲ್ಲ ಮಾಡಕ್ಕೆ ಬರ್ತೈತೇನಮ್ಮ ನಿಮ್ಗ?
ಇಲ್ಲ ಇಲ್ಲ, ನನಗೆ ಬರಲ್ಲ.
ಕಾಲೇಜ್ಗೆ ಹೋಗ್ತಾ ಇದ್ದೇನಮ್ಮ? ಕಾಲೇಜ್ಗೆ ಹೋಗಿ ಇವನಿಂದ ಓಡ್ ಬಂದ್ಬಿಟ್ಟಿದ್ದ ನೀನು?
ಹ್ಞೂ, ಕಾಲೇಜ್ಗೆ ಹೋಗ್ತಾ ಇದ್ದೆ.
ಅದ್ಯಾಕೆ ಅದನ್ನು ಹಂಗೆ ಹೇಳ್ತಾ ಇದೀಯಾ? ನೋಡಮ್ಮ, ನಮ್ಮ ತೋಟಕ್ಕೆ ಏನೋ ನಿನ್ನ ಕೆಲ್ಸಕ್ಕೆ ಬಂದರೆ ದಿನಕ್ಕೆ 400 ರೂಪಾಯಿ ಕೊಡ್ತೀನಿ ನೋಡು. ಕೆಲ್ಸಕ್ಕೆ ಬರೋಂಗಿದ್ರೆ ಬಾ.
ಇಲ್ಲ ಇಲ್ಲ, ನಂಗೆ ತೋಟದ ಕೆಲಸ ಎಲ್ಲ ಮಾಡಕ್ಕೆ ಬರಲ್ಲ. ನಾನು ಏನಿದ್ರು ಮನೆಗೆ ಆರಾಮಾಗಿ ಕೂತ್ಕೊಂಡಿರೋದಷ್ಟೇ.
ಓ ಹೌದಾ? ಯಾವ ಊರವ್ರು ನೀವು?
ನಾವ ಜಾಸ್ತಿ ದೂರ ನಮ್ಮ ದೂರು, ನಾವು ಈ ಕಡೆಯವರಲ್ಲ, ಬೇರೆ ಕಡೆಯವರು.
ಓ ಹೌದಾ? ಈ ಅಪ್ಪನೇನಾ ನಿಮ್ಮ ಯಜಮಾನು?
ಹ್ಞೂ ಹ್ಞೂ, ಈ ಅಪ್ಪನೆ ಈ ಅಪ್ಪನೆ.
ಯಾರು ಇವರು ಸಂಗೀತ?
ಇವರ ಈ ಮನೆ ಪಕ್ಕದಾಗ ತೋಟ ಐತಲ್ಲ ಅವರಂತೆ. ಎಲ್ಲ ನಿಮ್ಮ ಅಮ್ಮನ್ ಬಂದ್ಲಾ?
ಓ ಬತ್ತಾವಳೆ ಬತ್ತಾವಳೆ, ನಿಧಾನವಾಗಿ ಬತ್ತಾವಳೆ, ಬರಲಿ. ಇವಾಗ ಏನಕ್ಕಂತ ಇವ್ರು ನಮ್ಮನೆ ಹತ್ರಕ್ಕೆ ಬಂದಿರೋದು?
ಯೋ, ಇದು ನಮ್ಮನೆ. ಯಾರು ನಿಂಗೆ ಬಾಡಿಗೆ ಕೊಟ್ಟಿದ್ದಿ ಮನೆನಾ? ಹಾಂ, ನಮ್ಮನೆ ಏನಕ್ಕೆ ಮನೆ ಹತ್ರಕ್ಕೆ ಬಂದಿದ್ದು ಅಂತ ಕೇಳ್ತಾ ಇದೀಯಾ?
ಅಯ್ಯೋ ಹಾಗೇನಿಲ್ಲ ಸರ್, ಯಾರೋ ಬೇರೆಯವ್ರು ಅಂದ್ಕೊಂಡು ಕೇಳಿದೆ. ಬೇರೆ ಯಾರಾದರೂ ನಮ್ಮ ಮನೆ ಹತ್ರಕ್ಕೆ ಬಂದರೆ ನಮ್ಗೊಂದು ಸ್ವಲ್ಪ ಭಯ ಆಗುತ್ತಲ್ಲ, ಅದಕ್ಕೆ ಕೇಳಿದೆ. ಹಿಂಗೆ ಊರಲ್ಲಿ ಮನೆ ಕೇಳ್ತಾ ಇದ್ದೆ, ಆವಾಗ ನಿಮ್ಮ ಮಗನೋ ಯಾರೋ ಈ ಮನೆ ತೋರಿಸಿದ್ದು.
ಓ ಹೌದಾ? ಸರಿ ಸರಿ. ಏನು ಕೆಲಸ ಮಾಡ್ತೀಯಪ್ಪ?
ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡ್ ಐತಲ್ಲ ಸರ್, ಅದೆಲ್ಲ ನಮ್ಮದೇ. ಅಲ್ಲಿ ಮದುವೆಗೆಲ್ಲ ಬಾಡಿಗೆ ಕೊಟ್ಟರೆ ದಿನಕ್ಕೆ ಏನೂ ಇಲ್ಲ ಅಂದರೂ 1.5 ಕೋಟಿ 1 ಕೋಟಿ ದುಡ್ಡು ಬರ್ತೈತೆ.
ಅಯ್ಯೋ, ನನಗೆ ಕ್ಷಮಿಸ್ಬಿಡಪ್ಪ, ನಾನೆಲ್ಲೋ ಇಲ್ಲೇ ಪಕ್ಕದಳ್ಳಿವರೇನು ಅಂತ ಅನ್ಕೊಂಡು. ಓಹೋ, ಏನಪ್ಪ ಆ ಪ್ಯಾಲೇಸ್ ಗ್ರೌಂಡ್ ಅಂದರೆ ಚಿಕ್ಕದಾಗೈತಾ? ಅದು ಯಾರೋ ನಮ್ಮೂರು MLA ಮಗಳದು ಮದುವೆ ಆಗಿತ್ತಪ್ಪ, ಒಂದ್ಸರಿ ಹೋಗಿದ್ರಿ ನಾವು. ಅಪ್ಪಪ್ಪಪ್ಪ, ಏನಪ್ಪ ಅದ್ರ ಓನರ್ ಅಂದು ನೀನು ಓ ನಮ್ಮ ಮನೆಗೆ ಬಂದು ನೀನು ಬಾಡಿಗೆ ಕಿತ್ತಿಯಲ್ಲ, ನಾವೇ ಧನ್ವಂತರು ಬಿಡಪ್ಪ.
ಹ್ಞೂ ಸರ್, ನಮ್ಮದೆಲ್ಲ ಅಷ್ಟೊಂದು ಪ್ರಾಪರ್ಟಿ ಇದೆ. ಈ ಹುಡುಗಿ ಇಷ್ಟ ಆದ್ಲು, ಅದಕ್ಕೆ ಲವ್ ಮಾಡಿ ಇಲ್ಲಿ ಕರ್ಕೊಂಬಂದ್ಬಿಟ್ಟೆ.
ಹುಡುಗಿಗೋಸ್ಕರ ಅಷ್ಟೆಲ್ಲ ಆಸ್ತಿ ಬಿಟ್ಬಿಟ್ಟು ಬಂದಿದೆಯಲ್ಲಪ್ಪ, ನೀನೇ ಗ್ರೇಟಪ್ಪ. ನೀನು ನಿನ್ನ ಮದುವೆ ಆಗಿರೋದು ಆ ಹುಡುಗಿನೇ ಪುಣ್ಯಾತ್ಮಳು.
ಲೈ, ಯಾವನವನ ಅರುಣ್ಗನೋ? ನಾನು ಬಿಟ್ಬಿಟ್ಟು ಓಡ್ ಬಂದಿದ್ಯಲ್ಲ ಲೈ, ಏನ ನಿಂಕ ಬರ್ಬಾರ್ದು ಬಂದಿರೋದ ನೀನು ಒಟ್ಟುದ್ದೋಗ ನಿನ್ನ ಬೈಕ್ ಮುನ್ನಾಕ ಕಾಲ್ದಿಂದ ಇದೇ ಬಾಳ್ ಬಾಳ್ಬಿಟ್ಟಲ್ಲ.
ಈ ಅಮ್ಮನ ಯಾರಪ್ಪ?
ಅಮ್ಮ, ನಿಧಾನವಾಗಿ ಮಾತಾಡು. ಅವ್ರು ಈ ಮನೆ ಓನರು. ಏನದು ಹಂಗೆ ಮಾತಾಡ್ತಾ ಇದೆಯಾ? ಯಾವನಾದ್ರೆ ನಂಗೇನಾಗಬೇಕು? ಬಾಮ ಅಂತ ಹೇಳ್ದನು, ಇಷ್ಟು ಬಿರಿನ್ ಬಿಟ್ಬಿಟ್ಟು ಓಡ್ ಬಂದಿದ್ಯಲ್ಲ. ಎಲ್ಲ ಅವಳು? ಆ ಚಿತ್ರಂಗಿ ಎಲ್ಲ ಅವಳು ತೋರ್ಸೋ. ಅಮ್ಮ, ಏನಮ್ಮ ಬಂದಿದ ತಕ್ಷಣ? ಸುಮ್ಮನೆ ಇರಮ್ಮ. ಯಾಕಮ್ಮ ಹಿಂಗೆ ಒಟ ಒಟ ಅಂತ ಇದೆಯಾ? ಇದ್ದಿದ್ದಂಗೆ ಹೇಳಿದ್ರೆ ಇದು ಬಂದು ಎದ್ಕೋದ್ರಂತೆ. ನಾನು ಕೇಳ್ತಾ ಇರೋದೇ ನೀನು ಹೇಳ್ತಾ ಇರೋದನ್ನ.
ಏ, ಯಾರಪ್ಪ ಈ ಅಮ್ಮನ ಹಿಂಗೆ ಮಾತಾಡ್ತಾವಳೆ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.